ನಮಸ್ಕಾರ ಫ್ರೆಂಡ್ಸ್, ನಿಮಗೆ ಗೊತ್ತಿರೋ ಹಾಗೆ ನಾನು boult ಸ್ಮಾರ್ಟ್ ವಾಚ್ ಅನ್ನು ನಾನು ಆರ್ಡರ್ ಮಾಡಿದ್ದೆ. ಅದು ಒಂದು ವೀಕ್ ನಾನು ಯೂಸ್ ಮಾಡಿದ್ಮೇಲೆ ಅದರ ಸ್ಪೀಕರ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಅದಕ್ಕೆ ನಾನು boult ಕಂಪನಿಗೆ ಸರ್ವಿಸ್ ಸೆಂಟರ್ಗೆ ಅದನ್ನ ರಿಟರ್ನ್ ಮಾಡಿದ್ದೆ. ಕಂಪ್ನಿಗೆ ಐತಲ್ಲ ಅದನ್ನ ಪ್ರಾಡಕ್ಟ್ ಅನ್ನ ನಾನು ರಿಟರ್ನ್ ಕಳಿಸಿದೆ. ರಿಟರ್ನ್ ಕಳಿಸುವಾಗ ನನಗೆ 150 ರೂಪಾಯಿ ಕೊರಿಯರ್ ಚಾರ್ಜಸ್ ಆಯ್ತು ಇಲ್ಲಿಂದ ಡೆಲ್ಲಿ ಕಳ್ಸೋಕೆ. ಹಂಗಾಗಿ ನಾನು ಅದನ್ನ ಕಳಿಸಿದ್ದೀನಿ. ಆ ನಂತರ ಅದನ್ನ ಯಾವ ರೀತಿ ಪ್ಯಾಕೇಜ್ ಮಾಡಬೇಕು ಏನು ಅಂತೇಳಿ ನಿಮಗೆ ಮುಂದೆ ನಾನು ತೋರಿಸ್ತೀನಿ. ಆ ರೀತಿ ನೀವು ಪ್ಯಾಕೇಜ್ ಮಾಡ್ಕೊಂಡ್ಬಿಟ್ಟು ಅದನ್ನ ಕಳಿಸ್ಬೇಕಾಗತ್ತೆ. ಕಳ್ಸೋದಕ್ಕೂ ಮುಂಚೆ ನಾವು ಕೆಲವೊಂದು ಪ್ರೊಸೆಸ್ ಅನ್ನ ಮಾಡ್ಬೇಕಾಗತ್ತೆ. ಅಂದ್ರೆ ಆನ್ಲೈನ್ ಅಲ್ಲಿ ವೆಬ್ಸೈಟಿಗೆ ಹೋಗ್ಬಿಟ್ಟು ಅಲ್ಲಿ ಕಂಪ್ಲೀಟ್ ಮಾಡ್ಬಿಟ್ಟು ಟಿಕೆಟ್ ರೈಸ್ ಮಾಡ್ಬೇಕಾಗತ್ತೆ. ಅದನ್ನ ಯಾವ ರೀತಿ ಪ್ರೊಸೆಸ್ ಇದೆ ಅಂತೇಳಿ ನಾನು ನಿಮಗೆ ಪೂರ್ತಿಯಾಗಿ ಮುಂದೆ ತೋರಿಸ್ತೇನೆ.
ಈಗ ನಾನು ನಿಮಗೆ ಯಾವ ರೀತಿಯಾಗಿ ನೀವು ಕಂಪ್ಲೇಂಟನ್ನು ರೈಸ್ ಮಾಡಬೇಕು ಮತ್ತು ಯಾವ ರೀತಿ ನೀವು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬೇಕು ಅಂತೇಳಿ ನಾನು ನಿಮಗೆ ಈಗ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲು ನೀವು ನಿಮ್ಮ ಫೋನಲ್ಲಿ ಗೂಗಲನ್ನು ಓಪನ್ ಮಾಡ್ಕೊಂಬಿಟ್ಟು ಅಲ್ಲಿ ಅಫಿಷಿಯಲ್ ವೆಬ್ಸೈಟನ್ನು ಓಪನ್ ಮಾಡ್ಕೋಬೇಕಾಗತ್ತೆ. ಹೋಮ್ ಪೇಜ್ನಲ್ಲಿ ಸಪೋರ್ಟ್ ಮತ್ತು ವ್ಯಾರಂಟಿ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಅಲ್ಲಿ ರೈಸ್ ಎ ಸರ್ವಿಸ್ ರಿಕ್ವೆಸ್ಟ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಇಲ್ಲಿ ನಿಮಗೆ ಏನೇನು ಡೀಟೇಲ್ಸ್ ಕೇಳಿದ್ದಾರೆ ಅದನ್ನೆಲ್ಲ ಪೂರ್ತಿಯಾಗಿ ನೀವು ಫಿಲಪ್ ಮಾಡ್ಕೋಬೇಕು. ಫಿಲಪ್ ಮಾಡಿಕೊಂಡು ನೀವು ಸಬ್ಮಿಟ್ ಮಾಡಿದ ಮೇಲೆ ನೀವು ಆ ಪ್ರೊಸೆಸ್ನ ಮಾಡಿದ ಕೂಡಲೇ ನೀವು ನಿಮ್ಮ ರಿಜಿಸ್ಟರ್ ಆಗಿರುವ ಮೇಲ್ ಐಡಿಗೆ ಒಂದು ಟಿಕೆಟ್ ನಂಬರು ಮತ್ತು AWB ನಂಬರನ್ನು ಕಳಿಸ್ತಾರೆ. ಅದನ್ನು ನೀವು ನಿಮ್ಮ ಫ್ಯೂಚರ್ ರೆಫರೆನ್ಸ್ಗೆ ಇಟ್ಕೋಬೇಕಾಗತ್ತೆ. ಮುಂದಿನ ಪ್ರೊಸೆಸನ್ನು ನಾನು ನಿಮಗೆ ಮತ್ತೆ ತಿಳಿಸ್ತೀನಿ. ಈಗ ಆ ರೀತಿ ನೀವು ಪ್ರೊಸೆಸನ್ನು ಮಾಡಬೇಕು. ಈ ರೀತಿಯಾಗಿ ನಿಮಗೆ ಒಂದು ಮೇಲ್ ಬರುತ್ತೆ. ಅದರಲ್ಲಿ ಟಿಕೆಟ್ ID ಕೊಟ್ಟಿದ್ದಾನೆ ನೋಡಿ. ಅದನ್ನು ನೀವು ನಿಮ್ಮ ಪಾರ್ಸಲ್ ಏನು ಪ್ಯಾಕೇಜ್ನ ನೀವು ಡಿಫೆಕ್ಟ್ ಐಟಮನ್ನು ಕಳಿಸ್ತೀರ, ಅದ್ರ ಬಾಕ್ಸ್ ಮೇಲೆ ಇದನ್ನು ಟ್ರ್ಯಾಕರ್ ಐಡಿನ ಮೆನ್ಷನ್ ಮಾಡಿ ಅಂತೇಳಿ ಕೊಟ್ಟಿರ್ತಾನೆ. ಅದನ್ನು ನಿಮಗೆ ಪೂರ್ತಿ ಪ್ರೊಸೆಸನ್ನು ನಾನು ಇಲ್ಲಿ ನಿಮಗೆ ತೋರಿಸ್ತೀನಿ. ಯಾವ ರೀತಿ ನೀವು ಬಾಕ್ಸ್ ಪ್ಯಾಕಿಂಗ್ ಮಾಡೋದು ಮತ್ತು ಯಾವ ರೀತಿ ನೀವು ನಿಮ್ಮ ಅಡ್ರೆಸ್ಸು ಮತ್ತು ಕಳಿಸುವ ಯಾವ ಆಫೀಸಿಗೆ ಕಳಿಸ್ತಾ ಇದ್ರಲ್ಲ ಅದರ ಅಡ್ರೆಸ್ಸು ಮತ್ತು ಟ್ರ್ಯಾಕಿಂಗ್ ID ಎಲ್ಲಿ ಏನು ಮೆನ್ಷನ್ ಮಾಡಬೇಕು ಅಂತೇಳಿ ನಿಮಗೆ ಪೂರ್ತಿಯಾಗಿ ನಾನು ನಿಮಗೆ ತಿಳಿಸ್ತೀನಿ. ಮಿಸ್ ಮಾಡದೆ ವಿಡಿಯೋನ ನೋಡಿ. ನಾನು ನನ್ನ ಐಟಮು ಮಿಸ್ ಆಗದೇ ಇರಲಿ ಅಂತೇಳಿ ನಾನು ಟಿಕೆಟ್ ID ಮತ್ತು ನನ್ನ ಅಡ್ರೆಸ್ಸನ್ನು ಒಂದು ಕಾಪಿನ ನಾನು ಬಾಕ್ಸ್ ಒಳಗಡೆ ಹಾಕಿ ನೆಕ್ಸ್ಟ್ ಬಾಕ್ಸ್ನ ಕ್ಲೋಸ್ ಮಾಡಿದ್ದೀನಿ. ಆನಂತರ ಈ ರೀತಿ ಕ್ಲೋಸ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಪೂರ್ತಿಯಾಗಿ ನಾನು ಪ್ಲಾಸ್ಟಿಂದ ಅದನ್ನು ಕವರ್ ಮಾಡಿದ್ದೀನಿ. ಕವರ್ ಮಾಡಿ ಅದ್ರ ಮೇಲೆ ಒಂದು ವೈಟ್ ಶೀಟನ್ನು ಹಾಕಿ ಅದ್ರ ಮೇಲೆ ನನ್ನ ಅಡ್ರೆಸ್ಸನ್ನು ಮತ್ತು AWB number ಕೊಟ್ಟಿದ್ದರು ಅದನ್ನು ನಾನು ಪೂರ್ತಿಯಾಗಿ ಅದ್ರ ಮೇಲೆ ಸ್ಟಿಕ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು ಟು ಮತ್ತು ಫ್ರಮ್ ಅಡ್ರೆಸ್ಸನ್ನು ನಾನು ಈ ರೀತಿ ಮಾಡಿ ಈ ರೀತಿ ಬಾಕ್ಸ್ ಪ್ಯಾಕಿಂಗನ್ನು ಮಾಡಿದ್ದೀನಿ. ಇದಕ್ಕೆ ನಾನು ಕೊರಿಯರ್ ಮಾಡೋದಕ್ಕೆ 150 ರೂಪಾಯಿ ತೊಗೊಂಡಿದ್ದಾರೆ.
ಅದನ್ನ ಪೂರ್ತಿಯಾಗಿ ಎಲ್ಲ ರಿಟರ್ನ್ ಕಂಪ್ಲೀಟ್ ಆದ್ಮೇಲೆ ಅಲ್ಲಿಂದ ನಿಮಗೆ ಕೊರಿಯರ್ ಸೆಂಡ್ ಮಾಡಿದ್ದಾರೆ ಅಂತೇಳಿ ನಿಮಗೆ ಒಂದು ಮೇಲ್ ಬರುತ್ತೆ. ಮೇಲ್ ಬಂದ್ಮೇಲೆ ಒಂದು 2-3 ಡೇಸ್ ಅಥವಾ ಒಂದು 5 ವರ್ಕಿಂಗ್ ಡೇಸ್ ಒಳಗೆ ನಿಮಗೆ ಅದು ಕೊರಿಯರು ಬಂದು ನಿಮಗೆ ತಲುಪುತ್ತೆ. ನಿಮಗೆ ಯಾವ ರೀತಿ ಬಂದಿರುತ್ತೆ ಅಂತ ತೋರಿಸ್ತೇನೆ. ಇಲ್ಲಿ ನೋಡ್ಬೋದು, ನನಗೆ ಈ ರೀತಿಯಾಗಿ boult ಕಂಪನಿ ನನಗೆ ಕೊರಿಯರ್ ಬಂದಿದೆ. ಇಲ್ಲಿ ನೋಡ್ಬೋದು ನೀವು, boult ಅಂತೇಳಿ ಇಲ್ಲಿ ಕಾಣುತ್ತೆ.
ಈಗ ನಾವು ಸಿಂಪಲ್ ಆಗಿ ಇದನ್ನ ಓಪನ್ ಮಾಡ್ಕೊಂಡ್ಬಿಟ್ಟು ಯಾವ ರೀತಿ ಇದೆ ಅಂತೇಳಿ ನಿಮಗೆ ತೋರಿಸ್ತೀನಿ. ಅದೇ ಐಟಮ್ ಕಳಿಸಿದಾರ ಅಥವಾ ಮತ್ತೇನಾದ್ರು ಚೇಂಜ್ ಮಾಡಿ ಕಳಿಸಿದಾರ ಏನಂತೇಳಿ ನಿಮಗೆ ತೋರಿಸ್ತೀನಿ. ಇದು ಬಂದಿರೋದು ಯಾವ್ದಕ್ಕೆ ಕಾರಣಕ್ಕೆ ಅಂತ ಹೇಳಿದ್ರೆ, ಸ್ಪೀಕರ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿರೋದ್ರಿಂದ ನನಗೆ ಅವರು ರಿಪ್ಲೇಸ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಅದೇನು ರಿಪೇರಿ ಮಾಡಿಲ್ಲ, ಅದೇ ರಿಪ್ಲೇಸ್ಮೆಂಟ್ ಅನ್ನ ಕೊಡ್ತೀವಿ, ಅದೇ ಐಟಮ್ ಅನ್ನ ರಿಪ್ಲೇಸ್ಮೆಂಟ್ ಮಾಡ್ಕೊಡ್ತೀವಿ ಅಂತೇಳಿ ಕೊಟ್ಟಿದ್ರೆ. ನೋಡೋಣ, ಅದೇ ಐಟಮ್ ಅನ್ನ ರೆಡಿ ಮಾಡ್ಕೊಟ್ಟಿದಾರೋ ಅಥವಾ ಬೇರೆ ಪ್ರಾಡಕ್ಟ್ ಅನ್ನ ನನಗೆ ರಿಪ್ಲೇಸ್ಮೆಂಟ್ ಮಾಡಿದಾರೋ ಅಂತೇಳಿ ನೋಡೋಣ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಓಪನ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಇದು ಸೇಮ್ ಟು ಸೇಮು ನಾನು ಏನು ಕಳಿಸಿದ್ನೋ ಅದನ್ನೇ ರೆಡಿ ಮಾಡಿಕೊಟ್ಟಿದ್ದಾರೆ ಅನ್ಸುತ್ತೆ. ಯಾಕಂದ್ರೆ ನಾನಿಲ್ಲಿ ಇದನ್ನ ಅವರಿಗೆ ಕೊರಿಯರ್ ಮಾಡುವಾಗ ಇಲ್ಲಿದೆ ನೋಡಿ, ಈ ರೀತಿ ಪ್ಲಾಸ್ಟರ್ ಹಚ್ಬಿಟ್ಟು ನಾನು ಕಳಿಸಿದ್ದೆ ಅವರಿಗೆ. ಆನಂತರ ಇಲ್ಲಿ ನೋಡ್ಬೋದು, ಅದೇ ಬಾಕ್ಸ್ನಲ್ಲಿ ಅವರು ಕಳಿಸಿದ್ದಾರೆ. ಈಗ ಓಪನ್ ಮಾಡೋಣ, ನೋಡೋಣ ಇದು ಅದನ್ನೇ ರೆಡಿ ಮಾಡಿಕೊಟ್ಟಿದ್ದಾರೆ ಏನಂತೇಳಿ. ಕೆಲವೊಂದು ನಾನು ಯೂಸ್ ಮಾಡಿದ್ದೀನಲ್ಲ ಅದ್ರ ಮೇಲೆ ಗೊತ್ತಾಗುತ್ತೆ ಐಟಮ್ ಇದ್ರ ಬಗ್ಗೆ ಏನಂತೇಳಿ. ಯಾಕಂದ್ರೆ ಇದು ಹೊರಗಡೆಯಿಂದ ನೋಡಿದ್ರೆ ನಂದೇ ಬಾಕ್ಸ್ ಅನ್ಸ್ತಿದೆ. ಹೌದು ಫ್ರೆಂಡ್ಸ್, ಇದು ಏನು ನಾನು ಏನು ಕಳಿಸಿದ್ನಲ್ಲ ಅದನ್ನೇ ಅವರು ರೆಡಿ ಮಾಡಿ ಕಳಿಸಿದಾರೆ. ಯಾಕಂದ್ರೆ ನಾನು ಬರೀ ಇಲ್ಲಿ ಕೇಬಲ್ ಅಷ್ಟೇ ಕಳಿಸಿದ್ದೆ, ಮತ್ತೆ ಯೂಸರ್ ಮ್ಯಾನ್ಯುವಲ್ ಏನಿರುತ್ತೆ ಅದನ್ನಷ್ಟೇ ಕಳಿಸಿದ್ದೆ. ನೋಡ್ಬೋದು, ಇಲ್ಲಿ ಈ ರೀತಿ ಅವರು ಗಮ್ ಅವ್ರು ಹಚ್ಚಿದ್ದಾರೆ, ಅಂದ್ರೆ ಪ್ಲಾಸ್ಟರ್ ಹಚ್ಚಿದ್ದಾರೆ ಅಂತ ಹೇಳಿದ್ರೆ ಇದು 100% ಆಗಿ ಅವರು ಇದನ್ನೇ ಈಗೇನಿದೆಯಲ್ಲ ಐಟಮನ್ನು ಅದನ್ನೇ ರೆಡಿ ಮಾಡಿ ಅವ್ರು ಕಳಿಸಿರೋದು. ನನಗೆ ಅಲ್ಲಿ ಮೇಲ್ನಲ್ಲಿ ಏನಂತ ಕಳಿಸಿದ್ರು ಅಂತ ರೀಪ್ಲೇಸ್ಮೆಂಟ್ ಮಾಡಿದ್ದೀವಿ ಅಂತೇಳಿ ಕಳಿಸಿದಾರೆ. ಆದ್ರೆ ಇದನ್ನೇ ಅವರು ರೆಡಿ ಮಾಡಿ ಕಳಿಸಿದಾರೆ. ಎಲ್ಲ ಕಂಡೀಷನಲ್ಲಿ ಅವರು ರೆಡಿ ಮಾಡಿ ಕಳಿಸ್ತಾರೆ ಅನ್ಸುತ್ತೆ. ಯಾಕಂದ್ರೆ ಸಣ್ಣ ಪುಟ್ಟ ಏನಾದರೂ ರಿಪೇರಿ ಇತ್ತು ಅಂತ ಹೇಳಿದ್ರೆ ಅವ್ರು ರೆಡಿ ಮಾಡಿ ಕಳಿಸ್ತಾರೆ. ಎಲ್ಲದಕ್ಕೂ ರೀಪ್ಲೇಸ್ಮೆಂಟ್ ಮಾಡೋಲ್ಲ. ಹಂಗಾಗಿ ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಇದನ್ನ ರೆಡಿ ಮಾಡಿ ಕಳಿಸಿದ್ದಾರೆ ಅಂತೇಳಿ. ಈಗ ನಾನು ಇದನ್ನ ಟೆಸ್ಟ್ ಮಾಡಿ ನೋಡ್ತೀನಿ, ಇದನ್ನ ವ್ಯಾಲ್ಯೂಮು ಅವರು ಏನ್ ರೆಡಿ ಮಾಡಿದಾರೋ ಏನಂತೇಳಿ. ಮತ್ತೆ ಜೊತೆಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಲೈಟಾಗಿ ಇಲ್ಲಿ ಒಂದು ಸ್ಕ್ರ್ಯಾಚಸ್ ಇತ್ತು. ನಾನು ಯೂಸ್ ಮಾಡುವಾಗ ಇಲ್ಲಿ ಲೈಟಾಗಿ ಇಲ್ಲಿ ಸ್ಕ್ರ್ಯಾಚಸ್ ಆಗಿತ್ತು. ಈ ವಿಡಿಯೋದಲ್ಲಿ ಗೊತ್ತಾಗ್ತಿದ್ದೇನೆಲ್ಲ ಗೊತ್ತಾಗಲ್ಲ, ಆದ್ರೆ ಅದೇ ಐಟಮನ್ನು ಅವರು ಕಳಿಸಿದ್ದಾರೆ. ಆದರೆ ಅವ್ರದ್ದು ವರ್ಕಿಂಗು ಪ್ರೊಸೆಸ್ ನೋಡಿದ್ರೆ ಇದನ್ನ ಓಪನ್ ಮಾಡಿದ್ದಾರೆ ಅಂತೇಳಿ ಏನು ಗೊತ್ತಾಗಲ್ಲ. ಆದರೆ ಇದನ್ನ ರೆಡಿ ಮಾಡಿ ಕಳಿಸಿದಾರ ಅಂತ ಚೆಕ್ ಮಾಡೋಣ. ನಾವು ಇದನ್ನ ಕನೆಕ್ಟ್ ಮಾಡ್ಕೊಂಡ್ಬಿಟ್ಟು ಈಗ ಇದನ್ನ ನಾನು ನನ್ನ ಸ್ಮಾರ್ಟ್ ವಾಚ್ಗೆ ಕನೆಕ್ಟ್ ಮಾಡಿ ನಿಮಗೆ ತೋರಿಸ್ತೀನಿ. ಆನಂತರ ಇಲ್ಲೇ ನಾನು ಆಪ್ಷನ್ ಗೊತ್ತಾಗುತ್ತೆ ಯಾವ ರೀತಿ ಅದು ಮಾಡಿದರು ಇಲ್ಲೋ ಅಂತೇಳಿ.
ಫ್ರೆಂಡ್ಸ್, ಈಗ ನೋಡ್ಬೋದು, ಈ ಡ್ರೈನಿಂಗ್ ವಾಟರ್ ಅಂತ ಇದೆ ನೋಡ್ರಿ, ಅಲ್ಲಿ ನಾವು ಇದನ್ನು ಚೆಕ್ ಮಾಡುವಾಗ ಇಲ್ಲಿ ನಮಗೆ ಗೊತ್ತಾಗುತ್ತೆ ಸ್ಪೀಕರ್ ವರ್ಕಿಂಗ್ ಇದೆನಾ ಇಲ್ಲ ಅಂತೇಳಿ. ಸ್ಪೀಕರು ವರ್ಕಿಂಗ್ ಇದೆ, ಅವರು ರೆಡಿ ಮಾಡಿ ಕಳಿಸಿದ್ದಾರೆ. ಆದ್ರೆ ಅದೇ ಐಟಮ್ ಅನ್ನ ಅವರು ರೆಡಿ ಮಾಡಿ ಕಳಿಸಿರೋದು ನನಗೆ ರೀಪ್ಲೇಸ್ಮೆಂಟ್. ಫ್ರೆಂಡ್ಸ್, ಇದರಲ್ಲಿ ನನ್ನ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಆದರೆ ನೀವು ಇದರಲ್ಲಿ ಆದಷ್ಟು ನಾವು ಲೋಕಲ್ ಪ್ರಾಡಕ್ಟನ್ನು ನಾವು ಪರ್ಚೇಸ್ ಮಾಡ್ಕೊಂಡ್ಬಿಟ್ಟು ನಾವು ಐಟಮನ್ನು ತೊಗೊಂಡ್ರೆ ಚೆನ್ನಾಗಿ. ಯಾಕಂದ್ರೆ ಈಗ ನೋಡಿ, ಅದೇ ಎಕ್ಸಾಂಪಲ್ ಹೇಳ್ತೀನಿ ಫ್ರೆಂಡ್ಸ್. ಆದಷ್ಟು ನೀವೇನ್ ಮಾಡ್ರಿ ಅಂತ ಹೇಳಿದ್ರೆ ಹತ್ರದಲ್ಲಿ ಸರ್ವಿಸ್ ಸೆಂಟ್ರು ಇದನ್ನ ಇಲ್ಲ ಅಂತ ನೋಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಾವು ಹತ್ರದಲ್ಲಿ ನಿಮಗೆ ಯಾವುದೇ ಒಂದು ಸರ್ವಿಸ್ ಸೆಂಟ್ರು ಅವ್ರು ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ನಾವು ಆ ಪ್ರಾಡಕ್ಟ್ ಅನ್ನ ಇಲ್ಲಿಂದ ನಾವು ಕೊರಿಯರ್ನ ಮಾಡ್ಬೇಕಾಗುತ್ತೆ. ಕೊರಿಯರ್ನ ಮಾಡುವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಒಂದ್ ಸೈಡ್ ಚಾರ್ಜಸ್ ಅನ್ನ ನಾವು ಪೇ ಮಾಡ್ಬೇಕಾಗುತ್ತೆ. ಇಲ್ಲಿಂದ ಈಗ ಎಕ್ಸಾಂಪಲ್ ನಾನು ಕಳಿಸಿರೋದು ಅಂತ ಹೇಳಿದ್ರೆ ಇಲ್ಲಿಂದ ಡೆಲ್ಲಿ ಕಳಿಸಿದ್ದೇನೆ. ಇಲ್ಲಿಂದ ಡೆಲ್ಲಿಗೆ, ನಮ್ಮ ಹರಿಹರದಿಂದ ಡೆಲ್ಲಿಗೆ ಕಳಿಸೋದಕ್ಕೆ ಅದು ನನಗೆ ಕೊರಿಯರ್ ಚಾರ್ಜಸ್ 150 ರೂಪಾಯಿ ಆಗಿದೆ. ನಿಮಗೆ ವಿತ್ ನಾನು ಬೇಕಾದ್ರೆ ನಿಮಗೆ ಸ್ಕ್ರೀನ್ ಶಾಟ್ ಅಲ್ಲಿ ಹಾಕಿರ್ತೀನಿ, ಅಲ್ಲಿ ನೋಡ್ಬೋದು, ಫೋಟೋದಲ್ಲಿ ನೀವು ನೋಡ್ಬೋದು ಕೊರಿಯರ್ ಚಾರ್ಜಸ್ 150 ರೂಪಾಯಿ ತೊಗೊಂಡಿದ್ದಾರೆ. ನೆಕ್ಸ್ಟ್ ನಾನು ಇದನ್ನು ಪರ್ಚೇಸ್ ಮಾಡ್ಕೊಂಡಿದ್ದು 1310 ರೂಪಾಯಿ. ಆನಂತರ ಈಗ ಬರೇ ಒಂದು ಎಷ್ಟು ಒಂದು 15 ಡೇಸ್ ಒಳಗಡೆ ಇದು ನನಗೆ ಡಿಫೆಕ್ಟ್ ಬಂದಿರೋದ್ರಿಂದ ನಾನು ಇಲ್ಲಿಂದ ಅವರಿಗೆ ಕಳಿಸಿದ್ದೀನಿ. ಕಳಿಸಿದ್ರು ಕೂಡ ನನಗೆ ಏನಾಯಿತು, ನಾನು ಇಲ್ಲಿಂದ ಕಳಿಸೋದಕ್ಕೆ 150 ರೂಪಾಯಿ ನನಗೆ ಎಷ್ಟು ಆಯಿತು. ಅದೇ 1300 ಪ್ಲಸ್ 150 ಅಲ್ಲಿ ಎಷ್ಟಾಯಿತು, 1450 ರೂಪಾಯಿ ಆಯಿತು. ಮೊದಲು ಫಿಸಿಕಲ್ ಆಗಿ ಸ್ಟೋರ್ ಏನಾದರೂ ಅಲ್ಲಿ ಲೋಕಲಲ್ಲಿ ಇದನ್ನ ಇಲ್ಲ ಅಂತ ನೀವು ನೋಡ್ಕೋಬೇಕಾಗತ್ತೆ. ಯಾಕಂದ್ರೆ ಈ ಸರ್ವಿಸ್ ಸೆಂಟ್ರು ಏನಾದರೂ ಆನ್ಲೈನ್ ಆಗಿತ್ತು ಅಥವಾ ಇಲ್ಲಿಂದ ನೀವು ಅವರಿಗೆ ಕೊರಿಯರ್ ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಕೊರಿಯರ್ ಚಾರ್ಜಸ್ ಅಲ್ಲೇ ನಿಮಗೆ ಅಮೌಂಟ್ ಆಗುತ್ತೆ. ಯಾಕಂದ್ರೆ ಒಂದ್ಸತಿ ನೀವು ಕಳಿಸೋದ್ರಲ್ಲಿ 150 200 ರುಪೀಸ್ ನೀವು ಪೇ ಮಾಡಬೇಕು ಅಂತ ಹೇಳಿದ್ರೆ ಏನು ಉಪಯೋಗ ಹೇಳಿ. ಯಾಕಂದ್ರೆ ವ್ಯಾರಂಟಿ 1 ಇಯರ್ ಕೊಟ್ಟರು ನಿಮಗೆ ಅಲ್ಲಿ ಅದೇ ಅಮೌಂಟ್ ಒಂದು 2-3 ಸತಿ ಬೈ ಚಾನ್ಸ್ ನಿಮಗೆ ಡಿಫೆಕ್ಟ್ ಬರ್ತಾ ಬರ್ತಾ ಪ್ರತಿಯೊಂದು ಟೈಮಲ್ಲೂ ಅದೇ ಸೇಮ್ ಡಿಫೆಕ್ಟ್ ಬರ್ತಾ ಇತ್ತು ಅಥವಾ ಬೇರೆ ಬೇರೆ ಪ್ರಾಬ್ಲಮ್ ಆಗ್ತಾ ಇತ್ತು ಅಂತ ಹೇಳಿದ್ರೆ ನೀವು ಅದನ್ನ ಐಟಮ್ನ ಇಲ್ಲಿಂದ ನೀವು ಅಲ್ಲಿ ಅವ್ರಿಗೆ ಕಳಿಸ್ತೀರಾ ಅಂತ ಹೇಳಿದ್ರೆ ಪ್ರತಿಯೊಂದು ಟೈಮಲ್ಲೂ 150ರಿಂದ 200 ರೂಪಾಯಿ ಪೇ ಮಾಡಬೇಕಾದಾಗ ನೀವು ಅದೇ ದುಡ್ಡಲ್ಲಿ ಮತ್ತೊಂದು ವಾಚ್ ತಗೋಬೋದು. boult ಕಂಪ್ನಿಯವರು ಏನ್ ಮಾಡಬೇಕು ಅಂದ್ರೆ ಇಲ್ಲಿಂದ ನಾವು ಕೊರಿಯರ್ನ ಮಾಡೋದ್ರ ಬದಲು ಅವರೇ ಐತಲ್ಲ ಇಲ್ಲಿ ಲೊಕೇಶನ್ಗೆ ಪಿಕಪ್ ಅನ್ನ ಮಾಡ್ಕೊಂಡ್ರೆ ಚೆನ್ನಾಗಾಗುತ್ತೆ. ಯಾಕಂದ್ರೆ ಸುಮ್ಮನೆ ಇಲ್ಲಿಂದ ಕೆಲವೊಬ್ರು ಏನಾಗುತ್ತೆ, ಕೊರಿಯರ್ ಚಾರ್ಜಸ್ ಜಾಸ್ತಿ ಹೋಗುತ್ತೆ ಅಂತ ಹೇಳಿ ಕೆಲವೊಬ್ರು ಕೊರಿಯರ್ನ ಮಾಡಕ್ ಹೋಗಲ್ಲ. ಯಾಕಂದ್ರೆ ಲೋಕಲ್ ಮಾರ್ಕೆಟ್ ನಲ್ಲಿ ಅವರು ರೆಡಿ ಮಾಡಿಸ್ಕೊಂಡ್ಬಿಡ್ತಾರೆ. ರೆಡಿ ಮಾಡಿಸ್ಕೊಳೋದ್ಕಿಂತ ಆದಷ್ಟು ಕಂಪನಿಯವರು ಐತಲ್ಲ ಈ ಸರ್ವಿಸ್ ಅನ್ನ ಇಂಪ್ರೂವ್ ಮಾಡ್ಕೋಬೇಕು. ಈ ರೀತಿ ಅವರು ಇಂಪ್ರೂವ್ ಮಾಡ್ಕೊಂಡ್ರೆ ಸ್ವಲ್ಪ ಕಸ್ಟಮರ್ಗೆ ಅವರು ಕವರ್ ಮಾಡ್ಕೊಂತಾರೆ. ಯಾಕೆ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರೆ ನಾನು ನೆಕ್ಸ್ಟ್ ಟೈಮ್ ಏನಾದ್ರು ಮಾಡ್ತೀನಿ ಅಂತ ಹೇಳಿದ್ರೆ boult ಪ್ರಾಡಕ್ಟ್ ಅನ್ನು ನಾನು ಪರ್ಚೇಸ್ ಮಾಡ್ಕೊಳೋದಕ್ಕೆ ಹಿಂದೆ ಮುಂದೆ ಮಾಡ್ತೀನಿ. ಯಾಕಂದ್ರೆ ಈಗ ವಿತಿನ್ 15 ಡೇಸ್ ಒಳಗೆ ಅದು ಈ ರೀತಿಯ ಡಿಫೆಕ್ಟ್ ಬಂದಿರೋದ್ರಿಂದ ನಾನು ಇಲ್ಲಿಂದ ಕೊರಿಯರ್ ಚಾರ್ಜಸ್ ನಾನು ಕೌಂಟ್ ಮಾಡ್ಕೊಂಡ್ರೆ, ಅಂದ್ರೆ ಲೆಕ್ಕ ಹಿಡ್ಕೊಂಡ್ರೆ ಅದು ಜಾಸ್ತಿನೇ ಆಗುತ್ತೆ. ಹಂಗಾಗಿ
ಅವರು boult ಕಂಪನಿಯವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ, ಇದನ್ನ ಅವರು ಇಂಪ್ರೂವ್ಮೆಂಟ್ ಮಾಡಬೇಕು, ಅಥವಾ ಏನು ಕೊರಿಯರ್ ಚಾರ್ಜಸ್ ಅನ್ನ ನಾವು ಪೇ ಮಾಡಿರ್ತೀವೋ ಅದನ್ನ ಅವರು ರಿಟರ್ನ್ ಮಾಡೋ ರೀತಿ ಏನಾದರೂ ಒಂದು ಆಪ್ಷನ್ ಕೊಟ್ರೆ, ಅಥವಾ ಇಲ್ಲಿಂದಾನೇ ಅವರು ಪಿಕಪ್ ಮಾಡ್ಕೊಳೋ ಆಪ್ಷನ್ ಏನಾದರೂ ಇದ್ರೆ ತುಂಬಾ ಚೆನ್ನಾಗಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇದೇ ತರ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ವಂದೇ ಮಾತರಂ. ಮತ್ತೊಮ್ಮೆ ಸಿಗೋಣ.